ನಮಸ್ಕಾರ ಎಲ್ರಿಗೂ, welcome back to my channel. So ಇವತ್ತು ನಾನು ನನ್ನ ದೀಪಾವಳಿ ಗಿಫ್ಟನ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಯಿತು, ಆ್ಯಕ್ಚುಲಿ ಆಫೀಸ್ನಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿದರು, ನಾನು ಆ್ಯಕ್ಚುಲಿ ಕಲೆಕ್ಟ್ ಮಾಡ್ಕೊಂಡಿರಲಿಲ್ಲ. ಸೊ ಇವತ್ತು ಕಲೆಕ್ಟ್ ಮಾಡಿಕೊಂಡೆ. ನನ್ನ ಕಲೀಗಿಗೆ ತೊಗೊಂಬಂದು ಕೊಡೋಕೆ ಹೇಳಿದ್ದೆ, because office ತುಂಬ ದೂರ ಇತ್ತು ಹಾಗಾಗಿ. ಸೊ ಆಫೀಸಿಂದ ನನ್ನ ಕಲೀಗ್ ಕಲೆಕ್ಟ್ ಮಾಡ್ಕೊಂಡು ನನ್ನ ಅಮ್ಮನ ಮನೆಗೆ ಬಂದಿದ್ದೆ. ಸೊ ನನಗೆ ಇವಾಗ ಕೊಟ್ಟಿದ್ದಾರೆ. ಸೊ ಅನ್ಬಾಕ್ಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆ್ಯಂಡ್ ಎಲ್ರಿಗೂ ಗೊತ್ತಿರೋದು, ನಾನು ವ್ಲಾಗ್ಸ್ ನೋಡೋರಿಗೆ, ನಾನು ನೈಟ್ ಶಿಫ್ಟ್ನಲ್ಲಿ ವರ್ಕ್ ಮಾಡ್ತೀನಿ ಅಂತ. ಯಾಕಂದರೆ ನಾನು ಒಂದು US based ಕಂಪ್ನಿನಲ್ಲಿ ಕೆಲಸ ಮಾಡ್ತಿರೋದು ಹೆಲ್ತ್ ಕೇರಲ್ಲಿ. ಸೊ ಹಾಗಾಗಿ ಹೆಲ್ತ್ ಕೇರ್ ಅಂದರೆ ನಾವು ಇನ್ಶೂರೆನ್ಸಸ್ನ ನೋಡ್ಕೊತೀವಿ, ಹಾಗಾಗಿ. ಸೊ ಬನ್ನಿ ಹೇಗಿದೆ ಗಿಫ್ಟ್ಸ್ ನೋಡೋಣ. ಟೋಟಲ್ ಆಗಿ 4 ಗಿಫ್ಟ್ ಇದೆ. ಅದರಲ್ಲಿ ಫಸ್ಟ್ ಒನ್ ಇದು ಕುಕೀಸ್ ಇದೆ. ಇದು ಚಿಕ್ಕ ಕುಕ್ಕಿ ಇದೆ ಇದರಲ್ಲಿ. ಅದಾದಮೇಲೆ ಇದು ಸೆಕೆಂಡ್ ಗಿಫ್ಟ್, ಇದು ಒಂದು. ಆ್ಯಂಡ್ ಫೈನಲಿ ಇದು ಲಂಚ್ ಬಾಕ್ಸ್ ಜೊತೆ ಬಾಕ್ಸಸ್ಸು, ಅದ್ರ ಜೊತೆ ಒಂದು ಗ್ರೀಟಿಂಗ್ ಕಾರ್ಡ್ ಕೊಟ್ಟಿದ್ದಾರೆ ಕಂಪ್ನಿ ಕಡೆಯಿಂದ. ಬನ್ನಿ ಅನ್ಬಾಕ್ಸ್ ಮಾಡೋಣ. ಸೊ the first one ಇದು ಮಗ್ಸ್ ಆ್ಯಕ್ಚುಲಿ. ಈ ಥರ ಪ್ರತಿಯೊಂದು ಕಂಪ್ನಿನಲ್ಲೂ ಅವ್ರದ್ದೇ ಆದ ಫಾರ್ಮ್ಯಾಟ್ ಇರುತ್ತೆ, ಅವ್ರದ್ದೇ ಆದ ಗಿಫ್ಟ್ಸ್ನ ಆ್ಯಕ್ಚುಲಿ ಕೊಡ್ತಾರೆ. ಲಾಸ್ಟ್ ಇಯರೆಲ್ಲ ಆ್ಯಕ್ಚುಲಿ ವರ್ಕ್ ಫ್ರಮ್ ಹೋಮ್ ಇರೋರಿಗೆ ಇದು ಕೊಟ್ಟಿದ್ರು, ಅಮೆಝಾನ್ ವೋಚರ್ಸ್ ಕೊಟ್ಬಿಟ್ಟಿದ್ರು 1000 ರುಪೀಸ್ದು. ಬಟ್ ಈ year work from home, work from office ಎಲ್ರಿಗೂ ಸೇಮ್ ಗಿಫ್ಟ್ ಕೊಟ್ಟಿದ್ದಾರೆ. ಇದು 6 ಪೀಸ್ ಕಪ್ಗಳು. ನೆಕ್ಸ್ಟ್ ಗಿಫ್ಟ್ ಬಂದು ಇದು ಬೌಲ್ಸ್ ಅನ್ಸುತ್ತೆ, ಮೈಕ್ರೋವೇವ್ ಸೇಫ್ ಬೌಲ್ಸ್ ಇದು, ವಿತ್ ಲಿಡ್ ಇದೆ. ಗ್ಲಾಸ್ ತುಂಬ ಚೆನ್ನಾಗಿದೆ ಇದು, ನೋಡಿ ಇದು open close. One of the best quality actually, ತುಂಬ ಚೆನ್ನಾಗಿದೆ. ಲಾಸ್ಟ್ ಇಯರ್ ಬರೀ ಆಫೀಸ್ನಲ್ಲಿ ವರ್ಕ್ ಮಾಡೋರಿಗೆ ಮಾತ್ರ ಗಿಫ್ಟ್ಸ್ ಕೊಟ್ಟಿದ್ರು. ನಾನು ಹೇಳ್ದಾಗೆ ವರ್ಕ್ ಫ್ರಮ್ ಹೋಮ್ ಅವ್ರಿಗೆ ಅಮೆಝಾನ್ ಕೂಪನ್ಸ್ ಕೊಟ್ಟಿದ್ರು. ಬಟ್ ಈ ವರ್ಷ ಇಬ್ಬರಿಗೂ ಸೇಮ್ ಗಿಫ್ಟ್ ಇದೆ, ತುಂಬ ಖುಷಿ ಆಯಿತು. ಇಲ್ಲಿ ನೋಡಿ, ಸೆಕೆಂಡ್ ಗಿಫ್ಟ್ ಇದು. ಆ್ಯಂಡ್ ನೆಕ್ಸ್ಟ್ ಒನ್ ನಾನು ಹೇಳ್ದಾಗೆ ಇದು ಕುಕ್ಕಿ, ಒಂದೇ ಒಂದು ಕುಕ್ಕಿ ಇದೆ ಇದರಲ್ಲಿ.
ನೆಕ್ಸ್ಟ್ ಗಿಫ್ಟ್ ಬಂದು ಈ ಲಂಚ್ ಬಾಕ್ಸ್ ಸೆಟ್. ಈಗ ಇದನ್ನು ಕೂಡ ಅನ್ಬಾಕ್ಸ್ ಮಾಡ್ತೀನಿ. ಸೊ ನಮ್ಮ ಕಂಪ್ನಿಯವರು ಆವಾಗವಾಗ ಏನು ಗಿಫ್ಟ್ಸ್ ಕಳಿಸಲ್ಲ, ಬರೀ ದೀಪಾವಳಿಗೆ ಅಂತ ಕಳಿಸಿದ್ದಾರೆ. ಬಟ್ ಕೆಲವು ಕಂಪ್ನಿನಲ್ಲಿ ಅವ್ರ ಎಂಪ್ಲಾಯೀಸ್ಗೆ ಗಿಫ್ಟ್ಸ್ ಕೊಡ್ತಾ ಇರ್ತಾರಂತೆ, ನಾನು ಕೇಳಿದ್ದೀನಿ ಅಷ್ಟೇ, ಗೊತ್ತಿಲ್ಲ. ಸೊ ಬ್ಯಾಗ್ ಚೆನ್ನಾಗಿದೆ ಆ್ಯಕ್ಚುಲಿ, ಎಕ್ಸ್ಪೆಕ್ಟ್ ಮಾಡದೇ ಇರೋ ಗಿಫ್ಟ್ ಇದು. ಆ್ಯಂಡ್ ಬಾಕ್ಸಸ್ ಇದೆ ಇದರಲ್ಲಿ, ಕಂಪ್ಲೀಟ್ ಗ್ಲಾಸ್ ಇದು ನೋಡಿ. ಇದೆಲ್ಲ ಮೈಕ್ರೋವೇವ್ ಸೇಫ್, ಯಾಕಂದರೆ ತುಂಬ ಜನ ಮನೆಯಿಂದ ಡಿನ್ನರ್ ತೊಗೊಂಡು ಹೋಗ್ತಾರಲ್ಲ, ಅಲ್ಲೆಲ್ಲ ಮೈಕ್ರೋವೇವ್ ಇರುತ್ತೆ. ಸೊ ಹೀಟ್ ಮಾಡ್ಕೊಳಕ್ಕೆಲ್ಲ ಈಸಿ ಆಗುತ್ತೆ ಅಂತ ಪ್ರಾಬ್ಲಿ ಕೊಟ್ಟಿದ್ದಾರೆ ಅನ್ಸುತ್ತೆ. ನೋಡಿ, 4 ಬಾಕ್ಸ್ ಇದೆ, ಪ್ಲಸ್ ಇಲ್ಲಿ 2 ಇದೆ. ಸೊ ಟೋಟಲ್ ಈ 4 ಟಿಫಿನ್ ಬಾಕ್ಸಸ್, ಆಮೇಲೆ 2 ಬೌಲ್ಸು, ಪ್ಲಸ್ ಕಾಫಿ ಮಗ್ಸ್ ಇದೆ, ಅದ್ರ ಜೊತೆ ಕುಕ್ಕಿ. ಸೊ ನನ್ನ ದೀಪಾವಳಿ ಗಿಫ್ಟ್ ಇದೆ. ಸೊ ಹೋಪ್ಫುಲಿ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ.
ಮಧ್ಯ ವಿಡಿಯೋ ಒಂದು ಎರಡು ಕಡೆ ಬ್ಲರ್ ಆಗಿದೆ, ಅಲ್ಲೆಲ್ಲ ನಾನು ಕಂಪ್ನಿ ನೇಮ್ ಇರೋ ಬ್ಯಾಗ್ ಕೊಟ್ಟಿದ್ದರಿಂದ ಕಂಪ್ನಿ ನೇಮ್ ರಿಫ್ಲೆಕ್ಟ್ ಆಗ್ತಾಯಿತ್ತು. ಸೊ ಅದಕ್ಕೆ ಸ್ವಲ್ಪ ಬ್ಲರ್ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. Thank you so much for watching.